Hi ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಐಸಿರಿ ಟುಡೇ ಚಾನೆಲ್. ನಾನು ಪ್ರಿಯಾ ಕೌಶಿಕ್. ಇವತ್ತು ಒಂದು ಒಳ್ಳೆ ಕಾನ್ಸೆಪ್ಟ್ ಮೇಲೆ ಆಚೆ ಬಂದಿದ್ದೀನಿ. ಇದರಲ್ಲಿ ಒಂದಷ್ಟು ಪ್ರಶ್ನೆಗಳಿದೆ. ಇದೇ ತಿಂಗಳು ಅಂದ್ರೆ ಜೂನ್ 21ನೇ ತಾರೀಕು ಯೋಗ ದಿನ. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ಜನರಲ್ ನಾಲೆಡ್ಜ್ಗೆ ಸಂಬಂಧಪಟ್ಟಾಗೆ ಒಂದಷ್ಟು ಪ್ರಶ್ನೆಗಳು ಇದರಲ್ಲಿದೆ. ಕರೆಕ್ಟ್ ಆದ ಉತ್ತರ ಕೊಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಅದಷ್ಟು ಸಿಂಪಲ್ ಆಗಿದೆ ಕ್ವಶನ್ಸ್. ಬನ್ನಿ ನೋಡೋಣ. ಹಾಯ್ ಕವನ.
ಹಾಯ್.
ಓಕೆ, ಇದೇ ತಿಂಗಳು ಜೂನ್ 21ನೇ ತಾರೀಕು ಯೋಗ ದಿನ. ಯೋಗ ಮಾಡೋದ್ರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ? ಯೋಗ ಮಾಡ್ಬೇಕಾ ಮಾಡ್ಬಾರ್ದಾ?
ಮಾಡಬೇಕು.
ಓಕೆ, ಓಕೆನಾ? ಕರೆಕ್ಟ್ ಆಗಿರೋ ಆನ್ಸರ್ ಮಾಡಿದ್ರೆ ಚಾಕ್ಲೇಟ್ ತರ ಇರೋ ನಿಮ್ಗೆ ಚಾಕ್ಲೇಟ್ ಕೊಡ್ತೀನಿ. ಓಕೆನಾ?
ಓಕೆ.
ತಗೊಳ್ಳಿ, ನೀವೊಂದ್ ಚೀಟಿ ತಗೊಳ್ಳಿ. ಓಕೆ, ನೀವೊಂದ್ ತಗೊಳ್ಳಿ. ಓಕೆ, ವಿಶ್ವದಲ್ಲಿ ಒಟ್ಟು ಎಷ್ಟು ದೇಶಗಳಿವೆ? 169 ದೇಶಗಳು, 206 ದೇಶಗಳು, 98 ದೇಶಗಳು, 195 ದೇಶಗಳು. ಆನ್ಸರ್
ಎಸ್.
ಯೋಚನೆ ಮಾಡಿ. ಓಕೆ, ನೀವು ಯೋಚನೆ ಮಾಡ್ತಾ ಇರಿ. ಓಕೆ ವಿಂದ್ಯಾ ಅವರೇ, ಅಂತಾರಾಷ್ಟ್ರೀಯ ಯೋಗದ ಮೂಲ ದೇಶ ಯಾವುದು?
ಹಾಂ,
Bharat, China, Venezuela, British Columbia.
British Columbia D.
ಯಾಕೆ ಯಾಕೆ ಬ್ರಿಟಿಷ್ ಕೊಲಂಬಿಯಾ? ಯಾಕೆ? ಅಂತಾರಾಷ್ಟ್ರೀಯ ಯೋಗದ ಮೂಲ ದೇಶ ಯಾವುದು? ತಮ್ಮದು
ಒಂದು ನಿಮಿಷ, ಭಾರತ.
ಕರೆಕ್ಟ್ ಆನ್ಸರ್. ಆಕ್ಚುಲಿ ನಾನು ಹೇಳ್ಕೊಟ್ಟಿದ್ದೀನಿ, ಚಾಕ್ಲೇಟ್ ಅಲ್ಲಿ ಅರ್ಧ ನನಗೆ. ಓಕೆನಾ?
ಓಕೆ.
ಓಕೆ, ನಿಮ್ಮ ಆನ್ಸರ್. ವಿಶ್ವದಲ್ಲಿ ಒಟ್ಟು ಎಷ್ಟು ದೇಶಗಳಿವೆ?
ಎಷ್ಟು
ದೇಶಗಳಿದೆ ಅಂತ
ಎಷ್ಟು ದೇಶಗಳಿದೆ ವಿಶ್ವದಲ್ಲಿ? ಆನ್ಸರ್
96, 98 ಲಾಸ್ಟ್ ಡಿ ಇರಬೇಕು.
98 ಇದೆ.
98?
ಇಲ್ಲ, ಆಕ್ಚುಲಿ ಆನ್ಸರ್ ಸಿ, 195 ದೇಶಗಳಿದೆ.
Okay
ಹಾಂ.
ಓಕೆ ಓಕೆ, ಈಗ ಓಕೆ, ಎರಡು ಕ್ವಶನ್ಸಿಗೆ ಕರೆಕ್ಟ್ ಆಗಿರೋ ಆನ್ಸರ್ ಸಿಗ್ಲಿಲ್ಲ ನನಗೆ.
okay
okay, ಇದು ಲಾಸ್ಟ್ ಕ್ವಶನ್. ಓಕೆನಾ? ಈಗ ನಾನು ನಿಮಿಗೂ ಇಬ್ರಿಗೂ ಕೇಳ್ತೀನಿ, ಆನ್ಸರ್ ಮಾಡಬೇಕು.
okay.
ಭಾರತದಲ್ಲಿ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಯಾವಾಗ ಆಚರಿಸಲಾಯಿತು? ಆಪ್ಷನ್ ಎ ಆಗಸ್ಟ್ 13 1999, ಜೂನ್ 21 2015, ಜನವರಿ 6 2001, ಮಾರ್ಚ್ 17 1992.
ಜೂನ್ 21.
ಹೆಂಗೆ ನನಗೆ ಬಂದು ಹೇಳಿದ್ನಲ್ಲ ಅದಿಕ
ಹಾಗೆ
21, ಇದೇ ತಿಂಗಳು ಜೂನ್ 21.
Okay,
Okay, correct answer. Capture. Okay, thank you Vindhya, thank you Kavana.
thank you.
Hi sir, ನಮಸ್ತೆ.
ನಮಸ್ತೆ.
ತಮ್ಮ ಹೆಸರು?
ಪ್ರದೀಪ್.
ಪ್ರದೀಪ್ ಸರ್, ಇದರಲ್ಲಿ ಒಂದಷ್ಟು ಜನರಲ್ ನಾಲೆಜ್ ಕ್ವಶನ್ಸ್ ಇದೆ, ಅದ್ರ ಜೊತೆಗೆ ಯೋಗಕ್ಕೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿದೆ. 4 ಆಪ್ಷನ್ ಕೂಡ ಕೊಟ್ಟಿದ್ದೀನಿ ನಾನು ಇದರಲ್ಲಿ. ಸರಿನಾ? ನೀವು ಸರಿಯಾದ ಉತ್ತರವನ್ನ ಹೇಳಿದ್ರೆ ನಾನು ನಿಮಗೆ ಒಂದು ಚಾಕ್ಲೇಟ್ ಕೊಡ್ತೀನಿ. ಓಕೆನಾ?
ಓಕೆ.
ಓಕೆ.
ಓಕೆ, ನಿಮಗೆ ಜನರಲ್ ನಾಲೆಜ್ ಕ್ವಶನ್ ಸಿಕ್ಕಿದೆ.
ಹಾ,
ಗೋಳಗುಮ್ಮಟ ಇರುವುದು ಎಲ್ಲಿ?
ಇದು ನಮ್ಮ ಶ್ರವಣಬೆಳಗೊಳ.
ಇಲ್ಲ ಇಲ್ಲ ಇಲ್ಲ,
ಗೋಳಗುಮ್ಮಟ ವಿಜಯಪುರ.
ಕ್ವಶನ್ ಅನ್ನ ಅರ್ಥ ಮಾಡ್ಕೊಳ್ಳಿ. ಗೋಳಗುಮ್ಮಟ ಇರುವುದು option A Agra, option B Vijayapura, option C Vijayapura, option D Shravanabelagola.
Golagummata, Golagummata.
ಇಲ್ಲ, ರಾಂಗ್ ಆನ್ಸರ್. ಯಾಕೆ ಅಂತ ಹೇಳ, ಇದು ಗೋಳಗುಮ್ಮಟ Correct answer.
ಹಾ, ಅದು ಗೋಳಗುಮ್ಮಟ ವಿಜಯಪುರದಲ್ಲಿ.
Actually Shravanabelagola ಅಂತಂದ್ರೆ ನಾವು ಗೊಮ್ಮಟೇಶ್ವರ ಅಂತ ಏನ್ ಹೇಳ್ತೀವಿ, ಕರೆಕ್ಟಾ?
ಗೊಳಗೊಮ್ಮಟ. ಹೌದು.
ಗೊಮ್ಮಟೇಶ್ವರ ಅಂತ ಏನ್ ಹೇಳ್ತೀವಿ ಅದು ಶ್ರವಣ ಬೆಳಗೊಳದಲ್ಲಿರುವುದು. Correct answer? Yes, thank you sir. ನೀವು ಕರೆಕ್ಟ್ ಆಗಿ ಆನ್ಸರ್ ಮಾಡಿದ್ದಕ್ಕೆ ನಿಮಗೊಂದು chocolate. Thank you sir. Hi sir, ನಮಸ್ತೆ.
ನಮಸ್ಕಾರ ಮೇಡಮ್, ಮಲ್ಲೇಶ್ ಅಂತ, ಇಲ್ಲೇ ಚಿಕ್ಕಮಗಳೂರು ಮೇಡಮ್.
ತಮ್ಮ ಹೆಸರು? ಸರ್, ಎಲ್ಲಿ ಅವರು ನೀವು? ಸರ್, ಇದೇ ತಿಂಗಳು 21ನೇ ತಾರೀಕು ಯೋಗ ದಿನ ಇದೆ.
ಹೌದು ಮೇಡಮ್,
ಇದರಲ್ಲಿ ಯೋಗಕ್ಕೆ ಸಂಬಂಧಪಟ್ಟಾಗೆ ಹಾಗೆ ಜನರಲ್ ನಾಲೆಜ್ ಗೆ ಸಂಬಂಧಪಟ್ಟಾಗೆ ಒಂದಷ್ಟು ಪ್ರಶ್ನೆಗಳಿದೆ. ನೀವು ಸರಿಯಾದ ಉತ್ತರವನ್ನ ಕೊಟ್ರೆ ನಮ್ ಕಡೆಯಿಂದ ಒಂದು ಚಿಕ್ಕ ಚಾಕ್ಲೇಟ್ ಅನ್ನ ಕೊಡ್ತೀವಿ.
ಹೌದು ಮೇಡಮ್, ಆಯ್ತು ಮೇಡಮ್, ಟ್ರೈ ಮಾಡ್ತೀನಿ, try.
ಓಕೆನಾ? ಟ್ರೈ ಮಾಡ್ತೀರಾ? Okay sir, done. ಏನ್ ಸರ್ ಪ್ರಶ್ನೆ?
ಯೋಗದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ?
ಯೋಗದ ಪಿತಾಮಹ ಎಂದು ಯಾರನ್ನ ಕರೆಯುತ್ತಾರೆ? Option A CV Raman, option B Patanjali Maharshi, option C Abdul Kalam, option D Shiva Nadar.
Patanjali Maharshi.
ಏ, ಸರಿಯಾದ ಉತ್ತರ. ಸರ್, ನೀವು ಯೋಗ ಮಾಡ್ತೀರಾ?
ಸ್ವಲ್ಪ ಸ್ವಲ್ಪ ಮಾಡ್ತೀನಿ ಮೇಡಮ್.
ಸ್ವಲ್ಪ ಮಾಡ್ತೀರಾ? ಯೋಗ ಮಾಡೋದ್ರಿಂದ ನಿಮಗೆ ಏನೆಲ್ಲ ಬದಲಾವಣೆಗಳಾಗಿದೆ ನಿಮ್ ದೇಹದಲ್ಲಾಗಿರ್ಬಹುದು, ನಿಮ್ ಮನ್ಸಲ್ಲಾಗಿರ್ಬಹುದು?
ಹಾ, ಆರೋಗ್ಯ ಸ್ವಲ್ಪ ಸುಧಾರಿಸುತ್ತೆ, ಆರಾಮಾಗಿ ತಿರುಗಾಡ್ಬೋದು.
ಓಕೆ, ಈಗಿನ ಜನರೇಷನ್ ಅಲ್ಲಿ ಯೋಗನೇ ಯೋಗ ಮತ್ತೆ ವರ್ಕೌಟ್ ಏನು ಇಲ್ಲ ಬಾಡಿಗೆ. ಎಷ್ಟೋ ಜನ ಮಕ್ಳಿಗೆ ಜಸ್ಟ್ ಫೋನು ಲ್ಯಾಪ್ಟಾಪ್ ಅಂತ ನೋಡ್ತಾನೆ ಇರ್ತಾರೆ 24 ಗಂಟೆ. ಅಂತ ಮಕ್ಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಲ್ಲ ಸರ್, ಚೆನ್ನಾಗಿ ಓಡಾಡ್ಬೇಕು, ಕೆಲಸ ಮಾಡ್ಬೇಕು, ಎಕ್ಸರ್ಸೈಸ್ ಮಾಡ್ಬೇಕು. ಈಗೆಲ್ಲ ಓಡಾಡಿದ್ರೆ ಆಯಸ್ಸು ಸ್ವಲ್ಪ ಕಮ್ಮಿ ಆಗ್ತದೆ.
ಓಕೆ, ಬ್ಯೂಟಿನೂ ಚೆನ್ನಾಗಿರುತ್ತೆ.
ಹೌದು ಮೇಡಮ್, ಡ್ಯೂಟಿ ಚೆನ್ನಾಗಿರುತ್ತೆ. ಹೌದು ಹೌದು ಹೌದು.
Okay, thank you sir. Hi sir, ನಮಸ್ತೆ.
ನಮಸ್ತೆ, ಸೋಮಶೇಖರ್, ಇಲ್ಲೇ ಚಿಕ್ಕಮಗಳೂರು.
ತಮ್ಮ ಹೆಸರು? ಎಲ್ಲಿಯವರು ಸರ್ ತಾವು? ಚಿಕ್ಕಮಗಳೂರವರು. ಸರ್, ಇದ್ರಲ್ಲಿ ಒಂದಷ್ಟು ಪ್ರಶ್ನೆಗಳಿದೆ, ನೀವು ಸರಿಯಾದ ಉತ್ತರವನ್ನ ಕೊಡ್ತೀರಾ ಅಂತ ನಾನು ಅನ್ಕೊಂಡಿದ್ದೀನಿ. ಓಪನ್ ಮಾಡ್ತೀರಾ ನಿಮ್ ಪ್ರಶ್ನೆ ಯಾವುದು ಅಂತ? ಭಾರತದ ಅತಿ ದೊಡ್ಡ ಹಬ್ಬ ಯಾವುದು?
ಯುಗಾದಿ,
ರಾಮನವಮಿ, ಯುಗಾದಿ, ದೀಪಾವಳಿ, ದಸರಾ.
ದೀಪಾವಳಿ.
ದೀಪಾವಳಿ ಯಾಕೆ?
ಅದಕ್ಕೆಲ್ಲರಿಗೂ ಹಿರಿಯ ಹಬ್ಬ ಮಾಡ್ತಾರೆ, ಮತ್ತೆ ಎಲ್ಲರೂ ಆಚರಿಸ್ತಾರೆ, ಪಟಾಕಿ ಎಲ್ಲ ಇದು ಮಾಡ್ತಾರೆ. ಅದಕ್ಕೋಸ್ಕರ ದೊಡ್ಡ ಹಬ್ಬ ಅದು.
ದೊಡ್ಡ ಹಬ್ಬ ದೀಪಾವಳಿ. ಓಕೆ, ಇದೇ ತಿಂಗಳು 21ನೇ ತಾರೀಕು ಯೋಗ ದಿನ ಇದೆ. ಯೋಗ ನೀವ್ ಯಾವತ್ತಾದ್ರೂ ಮಾಡಿದೀರಾ, ನೋಡಿದೀರಾ ಅಟ್ಲೀಸ್ಟ್ ಮಾಡೋದನ್ನ ಯಾರಾದ್ರೂ?
ನಾವು ನೋಡಿಲ್ಲ, ಅಂದ್ರೆ ಬೇರೆ ಕಡೆ ಮಾಡೋದು, ಇದು TV channel ನೋಡಿದ್ವಿ.
ನೋಡಿದೀರಾ? ನೋಡಿದ್ಮೇಲೆ ಅಟ್ಲೀಸ್ಟ್ ಟ್ರೈ ಮಾಡಿದೀರಾ ಮನೇಲಿ ಯಾವತ್ತಾದ್ರೂ ಯೋಗ ಮಾಡೋಣ ಅಂತ?
ಮಾಡೋದಂದ್ರೆ ನಾವು ಬೇರೆ ವೆಜಿಟೇಬಲ್ ಇದೆಲ್ಲ ಮಾಡ್ತೀವಲ್ಲ, ಮಾರ್ಕೆಟ್ ಹೋಗ್ತೀವಿ, ಅದು ಯೋಗ ಹೋಮ ಆಗುತ್ತೆ.
ಮಾರ್ಕೆಟಿಗೆ ಹೋಗಿ ಕೆಲಸ ಮಾಡೋದನ್ನೇ ನೀವು ಯೋಗ ವರ್ಕೌಟ್ ಅಂತ ಡಿಸೈಡ್ ಮಾಡ್ಕೊಂಡ್ಬಿಟ್ಟು.
ನಮಗೆ ಟೈಮ್ ಸಿಗಲ್ವಲ್ಲ, ಹಾಗಾಗಿ.
ಓಕೆ, ನಿಮ್ ಉತ್ತರ actually correct, Deepavali right answer.
ಸರಿ, ಓಕೆ.
ಇದರಲ್ಲಿ ಒಂದಷ್ಟು ಯೋಗಕ್ಕೆ ಸಂಬಂಧಪಟ್ಟಾಗೆ ಹಾಗೆ ಜನರಲ್ ನಾಲೆಡ್ಜ್ ಗೆ ಸಂಬಂಧಪಟ್ಟಾಗೆ ಒಂದಷ್ಟು ಪ್ರಶ್ನೆಗಳಿದೆ.
ಹಾ,
ನೀವು ಸರಿಯಾದ ಉತ್ತರವನ್ನ ಕೊಟ್ಟರೆ ಒಂದ್ ಚಿಕ್ಕ ಗಿಫ್ಟ್.
ಓಕೆ.
ಚಿಕ್ಕ ಗಿಫ್ಟ್ ನಾ ಲೈಕ್ ಮಾಡಲ್ಲ, ದೊಡ್ಡ gift.
Good gift. Next time sir.
ಖಂಡಿತ.
ಭಾರತದ ಅತಿ ದೊಡ್ಡ ನೃತ್ಯ ಯಾವುದು?
ಅತಿ ದೊಡ್ಡ
ಯಕ್ಷಗಾನ, ಕುಚಿಪುಡಿ, ಡೊಳ್ಳು ಕುಣಿತ, ಭರತನಾಟ್ಯ.
ಭಾರತದ ಅತಿ ದೊಡ್ಡ ನೃತ್ಯ ಯಾವುದು? ಯಕ್ಷಗಾನ, ಕುಚಿಪುಡಿ, ಡೊಳ್ಳು ಕುಣಿತ, ಭರತನಾಟ್ಯ. ದೊಡ್ಡ ನೃತ್ಯ ಭರತನಾಟ್ಯ.
ಏ right answer, correct sir, correct answer.
Thank you, thank you.
ಹೆಂಗೆ ಗೆಸ್ ಮಾಡಿದ್ರಿ?
ಯಾಕೆಂದ್ರೆ ನಾ ಸಾಮಾನ್ಯ ಎಲ್ಲ ಇದನ್ನ ನೋಡ್ತಾ ಇರ್ತೀನಿ ಟಿವಿಲಿ, ಆಮೇಲೆ ಆ ಒಂದು ಅಬ್ಸರ್ವ್ ಮೇಲೆ ಮಾಡಿದ್ದೇನೆ.
ಓಕೆ ಓಕೆ, ಈ ತಿಂಗಳು 21ನೇ ತಾರೀಕು ಯೋಗ ದಿನ ಇದೆ. ನೀವು ಯಾವತ್ತಾದ್ರೂ ಯೋಗ ಮಾಡಿದೀರಾ ಅಥವಾ ಯೋಗ ಮಾಡೋದನ್ನ ನೋಡಿದೀರಾ?
ಯೋಗ ಇಲ್ಲ, ಯಾಕೆಂದ್ರೆ ನಾವು ಸ್ವಲ್ಪ ವಾಕ್ ಅದು ಇದು ಅಂತ ಈ ತರ ಇರ್ತೀವಿ, ಯೋಗದಲ್ಲಿ ಇಲ್ಲ.
ಓಕೆ,
ಬಟ್ ಯೋಗ ಮಾಡಿದ್ರೆ ಒಳ್ಳೇದು ಹೆಲ್ತಿಗೆ.
ನಿಮಗೆ ಹೇಳಿದಾರೆ ಯಾರಾದ್ರೂ ಯೋಗ ಮಾಡಿದ್ರೆ ಒಳ್ಳೇದು ಅಂತ?
ಗೊತ್ತು ಮೇಡಮ್.
ಗೊತ್ತು.
ನಮ್ಮ ಗುರು ಡಾಕ್ಟರ್ ರಾಜ್ಕುಮಾರ್ ಅವ್ರು ಮಾಡ್ತಾ ಇದ್ರು, ಹಾಗಾಗಿ
ಓ, ಹಾಗಾಗಿ ಯೋಗ ಬಗ್ಗೆ ಗೊತ್ತು.
ಯೋಗ ಬಗ್ಗೆ ನಾಲೆಡ್ಜ್ ಇದೆ.
ಓಕೆ, ಈಗಿನ ಜನರೇಷನ್ ಅಲ್ಲಿ ಮಕ್ಕಳು ಬರೀ ಟ್ಯಾಬು, ಫೋನು, ಲ್ಯಾಪ್ಟಾಪ್ ಅಂತ ಇಟ್ಕೊಂಡು ಅದ್ರಲ್ಲೇ ಇರ್ತಾರೆ.
ಹಾ
ಒಂದ್ ಸ್ವಲ್ಪ ವರ್ಕೌಟ್ ಆಗಿರ್ಬಹುದು, ಯೋಗ ಮಾಡೋದಾಗಿರ್ಬಹುದು, ಇದೆಲ್ಲ ಅವ್ರಿಗೆ ಗೊತ್ತೇ ಇಲ್ಲ. ಅಂತ ಮಕ್ಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಇಲ್ಲ, ನಾವು ಕಲ್ಸ್ಕೊಡ್ಬೇಕು ಅದನ್ನೆಲ್ಲ. ಮಕ್ಳು ಈಗ್ಲಿಂದನೇ ಇದ್ ಮಾಡಿದ್ರೆ ಅವ್ರ ಮುಂದೆ ಹೆಲ್ತಿ ಆಗಿರ್ತಾರೆ, ಫ್ಯೂಚರು ಚೆನ್ನಾಗಿರುತ್ತೆ ಅವ್ರಿಗೆ, ಬಹಳ ಒಳ್ಳೇದಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾವು ಸ್ವಲ್ಪ ಹಿರಿಯ ದೊಡ್ಡವರು ಮಕ್ಕಳಿಗೆ ಇವನ್ನೆಲ್ಲ ಹೇಳ್ಕೊಟ್ಟು ಕಾರ್ಯಗತ ಮಾಡ್ಬೇಕು.
ಹೇಳ್ಕೊಡ್ಬೇಕು. Okay, thank you sir, thank you so much.
Thank you, thank you madam.
ಏ ನಮಸ್ತೆ, ತಮ್ಮ ಹೆಸರು?
ನಮಸ್ತೆ, ನಾಗರತ್ನ ಅಂತ.
ನಾಗರತ್ನ. ಪುಟಾಣಿ ಹೆಸರು?
ದಿಯಾ ಅಂತ.
ದಿಯಾ. ಓಕೆ ನಾಗರತ್ನ ಅವರೇ, ಇದರಲ್ಲಿ ನಾಲ್ಕು ಕ್ವಶನ್ಸ್ ಇದೆ. ಇದರಲ್ಲಿ ಯೋಗಕ್ಕೆ ಸಂಬಂಧಪಟ್ಟಾಗೆ ಅದು ಜನರಲ್ ನಾಲೆಜ್ ಕ್ವಶನ್ಸ್. ನೀವು ಕರೆಕ್ಟ್ ಆಗಿರೋ ಆನ್ಸರ್ ಹೇಳಿದ್ರೆ, ಹೇಳಿಲ್ಲ ಅಂದ್ರೆ ನಿಮ್ಮ ಮಗಳಿಗೆ ಒಂದು ಚಾಕ್ಲೇಟ್ ಕೊಡ್ತೀನಿ ನಾನು, ಓಕೆನಾ? ಸರಿ, ತಗೊಳ್ಳಿ. ಪ್ರಶ್ನೆ ಏನಿದೆ?
ಭಾರತದ
ಭಾರತದ ಅತಿ ದೊಡ್ಡ ಜಿಲ್ಲೆ ಯಾವುದು? Udupi, option B Chikkamagaluru, Davanagere, Gujarat. Answer? ಭಾರತದ ಅತಿ ದೊಡ್ಡ ಜಿಲ್ಲೆ ಗುಜರಾತ್, ಚಿಕ್ಕಮಗಳೂರು, ದಾವಣಗೆರೆ, ಉಡುಪಿ.
ಚಿಕ್ಕಮಗಳೂರು.
ಇಲ್ಲ, ಆಕ್ಚುಲಿ ಗುಜರಾತ್ ದೊಡ್ಡ ಜಿಲ್ಲೆ ಅದು ಗುಜರಾತ್. ನಮ್ಮೂರು ಅಂತ ಹೇಳ್ಬಿಟ್ಟು ಚಿಕ್ಕಮಗಳೂರು ಅಂತ ಆನ್ಸರ್ ಮಾಡೋದ ನೀವು.
ಸಾರಿ,
It's okay. Okay, ನಿಮಗೆ ಯೋಗ ಗೊತ್ತಾ? ಯೋಗ ಬಗ್ಗೆ ಗೊತ್ತಾ?
ಇಲ್ಲ, ಯೋಗ ಬಗ್ಗೆ ಅಷ್ಟು
ಅಟ್ಲೀಸ್ಟ್ ಯಾರಾದ್ರೂ ಯೋಗ ಮಾಡೋದನ್ನ ನೀವು ನೋಡಿದೀರಾ?
ಇಲ್ಲ, ನಮ್ಮ ಕಡೆ ಯಾರು ಅಷ್ಟು ಮಾಡ
ಮಾಡಲ್ಲ. ಅಟ್ಲೀಸ್ಟ್ ಟಿವಿಲಿ ನೋಡಿದೀರಾ ಯೋಗ ಮಾಡಿದ್ರೆ ಒಳ್ಳೇದಾಗುತ್ತೆ, ಮಾನಸಿಕವಾಗಿ ದೈಹಿಕವಾಗಿ ಸ್ಟ್ರಾಂಗ್ ಆಗಿರ್ತಾರೆ ಅಂತ ಹೇಳಿದ್ದಾರೆ, ಕೇಳಿದೀರಾ ನೀವು ಅದನ್ನ?
ಕೇಳಿದೀನಿ ಅಷ್ಟೇ, ನೋಡಿ ಗೊತ್ತಿಲ್ಲ.
ಗೊತ್ತಿಲ್ಲ. Okay, thank you so much.
Thank.
Hi sir, ನಮಸ್ತೆ. ತಮ್ಮ ಹೆಸರು?
ಚಂದ್ರಶೇಖರ್ ಅಂತ.
ಚಂದ್ರಶೇಖರ್ ಸರ್, ಒಳ್ಳೆ ಸ್ಲಿಮ್ ಆಗಿ ಫಿಟ್ ಆಗಿದ್ದೀರಾ, ಯೋಗ ಎಲ್ಲ ಮಾಡ್ತೀರಾ?
ಯೋಗ ಮಾಡ್ತೀನಿ.
ಓ, ಮಾಡ್ತೀರಾ?
ಹ್ಮ್.
Very nice, super. ಈಗಿನ ಯೂತ್ಸ್ ಎಲ್ಲ ಯೋಗ ಇಲ್ಲ, ಒಂದ್ ವರ್ಕೌಟ್ ಇಲ್ಲ ಬಾಡಿಗೆ, ಬರೀ ಫೋನ್ ನೋಡು, ಟ್ಯಾಬ್ ನೋಡು, ಲ್ಯಾಪ್ಟಾಪ್ ನೋಡು ಅಂತ ಇರ್ತಾರೆ. ಅವ್ರಿಗೆಲ್ಲ ಏನ್ ಹೇಳ್ತೀರಾ?
ಅದು ಅವ್ರವ್ರು ಕಲ್ತಿರೋದು ಅವ್ರಿಗಲ್ವಾ ಮೇಡಮ್?
ಹಾ, ಓಕೆ.
ಅವ್ರ ಹ್ಯಾಬಿಟು, ಅವ್ರು ಮಾಡ್ತಾರೆ.
ಬಟ್ ಯೋಗ ಮಾಡೋದ್ರಿಂದ ಒಳ್ಳೇದಾ?
ಒಳ್ಳೇದು.
ಓಕೆ, ಮಾಡ್ಬೇಕು.
ಕೈ ಕಾಲು ಸ್ವಲ್ಪ ಇದಾಗುತ್ತೆ. ಹೌದು.
ಓಕೆ, ಇದರಲ್ಲಿ ಒಂದಷ್ಟು ಪ್ರಶ್ನೆಗಳಿದೆ. ಸೊ ನೀವು ಕರೆಕ್ಟ್ ಆಗಿರೋ ಉತ್ತರ ಕೊಡ್ತೀರಾ ಅಂತ ನಾನು ಅನ್ಕೊಂಡಿದೀನಿ. ಭಾರತದ ಅತಿ ದೊಡ್ಡ ಜಿಲ್ಲೆ ಯಾವುದು? ಉಡುಪಿ, ಚಿಕ್ಕಮಗಳೂರು, ದಾವಣಗೆರೆ, ಗುಜರಾತ್.
ಗುಜರಾತ್.
ಏ, ಕರೆಕ್ಟ್ ಆಗಿರೋ answer. Claps, claps please uncle, claps. Thank you. Correct ಆಗಿರೋ ಆನ್ಸರ್ ಮಾಡಿದ್ದಾರೆ. Thank you sir. ಈಗ ನಮ್ ಜೊತೆ ಮಾರುತಿ ಹಾಗೆ ಯಶವಂತ್ ಅವರಿದ್ದಾರೆ. ಹಾಯ್, ನಮಸ್ತೆ.
ಹಾಯ್, ನಮಸ್ತೆ.
ಮಾರುತಿ ಅವರೇ, ಇದೇ ತಿಂಗಳು 21ನೇ ತಾರೀಕು ಯೋಗ ದಿನ ಇದೆ.
ಓಕೆ.
ಯೋಗದ ಬಗ್ಗೆ ತಮ್ಮ ಅಭಿಪ್ರಾಯ? ಯೋಗ ಮಾಡ್ಬೇಕಾ, ಮಾಡ್ಬಾರ್ದಾ?
ಫಿಟ್ನೆಸ್ ಆಗಿರ್ಬೋದು.
ಅಥವಾ ಈಗಿನ ಜನರೇಷನ್ ಅಲ್ಲಿ ನಾರ್ಮಲ್ ಆಗಿ ನಿಮ್ ನೋಡಿ ಈಗ ಫೋನ್ ಇಬ್ರು ಇಟ್ಕೊಂಡು ಉಚ್ತಾ ಇದ್ರಿ, ಸೊ ಬರೀ ಫೋನು, ಟ್ಯಾಬ್, ಲ್ಯಾಪ್ಟಾಪ್ ಈ ರೀತಿಯಾಗಿ ಆಗಿದೆ.
ಹಾಂ. ಹಾಂ, ಮಾಡಬೇಕು, ಒಳ್ಳೇದು, ಹೆಲ್ತಿಗೆ ಒಳ್ಳೇದು.
ಯೋಗ ಮಾಡ್ಬೇಕಾ? ಓಕೆ
ಮತ್ತು ಬಾಡಿ ನಮಗೆ ಫಿಟ್ನೆಸ್ ಆಗಿರೋದೊಂದು ಅನುಕೂಲ ಆಗುತ್ತೆ.
okay, thank you Maruti. Okay Yashwant ಅವರೇ, ತಮಗೆ ಯೋಗದ ಬಗ್ಗೆ ಇರೋ ಅಭಿಪ್ರಾಯ?
ಅದೇ ಅದೊಂದು ಗುಡ್ ಕಲ್ಚರ್.
ಓಕೆ.
ಆಮೇಲೆ ಬಾಡಿ ಫಿಟ್ನೆಸ್ ಇರುತ್ತೆ, ಒಳ್ಳೆ ಆರೋಗ್ಯ, ಸಮಥಿಂಗ್ ಎಲ್ಲ ಎಕ್ಸೆಟ್ರಾ.
ಓಕೆ. ಓಕೆ, ಇದರಲ್ಲಿ ಒಂದಷ್ಟು ಪ್ರಶ್ನೆಗಳಿದೆ, ಓಕೆನಾ? ಜನರಲ್ ನಾಲೆಡ್ಜ್ ನಾರ್ಮಲ್ ಆಗಿ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂದ್ರೆ ಪರವಾಗಿಲ್ಲ, ಓಕೆನಾ?
ಹಾಂ,
ಆನ್ಸರ್ ಮಾಡಿದ್ರೆ ಇಬ್ರಿಗೂ ಒಂದೊಂದು ಚಾಕ್ಲೇಟ್ ಕೊಡ್ತೀನಿ. ಓಕೆ, ತಗೊಳ್ಳಿ. ಓಕೆ, ಮಾರುತಿ ಅವರ ಪ್ರಶ್ನೆ, ಯೋಗದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Option A CV Raman, option B Patanjali Maharshi, option C Abdul Kalam, option D Shiv Nadar. Answer?
Answer Patanjali Maharshi ಅನ್ಸುತ್ತೆ.
ಏ, correct answer, <laughs> super.
ಕರೆಕ್ಟಾ?
Correct answer.
ನಾನು ಸೀರಿಯಸ್ ಬರ್ಲಿಲ್ಲ.
Explain. ABCD ಅಂಕಿ ಪಿಂಕಿ ಡಾಂಕಿ ಯಾವ ತರ ಮಾಡಿದ?
ಇಲ್ಲ, ಸುಮ್ಮನೆ ಅಂದಾಜಲ್ಲಿ ಪತಂಜಲಿ ಮಹರ್ಷಿ ಟಿವಿ ಅಡ್ವರ್ಟೈಸ್ಮೆಂಟ್ ಅಲ್ಲೆಲ್ಲ ನೋಡಿದ್ನಲ್ಲ, ಹಂಗಾಗಿ.
Yes, correct answer actually. Okay, ಭಾರತದ ಅತಿ ದೊಡ್ಡ ನೃತ್ಯ ಯಾವುದು? ಯಕ್ಷಗಾನ, ಕುಚಿಪುಡಿ, ಡೊಳ್ಳು ಕುಣಿತ, ಭರತನಾಟ್ಯ.
ಭರತನಾಟ್ಯ ಯಾವ್ದಿದು?
ಹಾ,
ಯಕ್ಷಗಾನ.
ನೋ
ಯಕ್ಷ ಅಲ್ಲ,
ನೋ ನೋ. ಇನ್ನು ಎರಡು ಆಪ್ಷನ್ ಆಲ್ರೆಡಿ ಮುಗೀತೀನಿ, ಎರಡು ಆಪ್ಷನ್ ಇದೆ.
Bharatanatyam.
Yes, right answer actually. ಆದ್ರೆ ಎರಡು ಆಪ್ಷನ್ ತಗೊಂಡ್ರಿ ನೀವು, ಭರತನಾಟ್ಯ.
Bharatanatyam, okay.
ನಮ್ಮ ಇಂಡಿಯಾದಲ್ಲೇ ಅತಿ ದೊಡ್ಡ ಫೇಮಸ್ ಅಂತಂದ್ರೆ, ಟಾಪ್ 1 ಅಂತಂದ್ರೆ ಅದು ಭರತನಾಟ್ಯ.
Bharatanatyam, okay okay ma'am, thank you.
ಓಕೆನಾ? Okay, thank you.
Isiri Today, voice of democracy.